ಗೌರಿಬಿದನೂರು ಕಳೆದ 15 ವರ್ಷಗಳಿಂದ ಅಲ್ಲಿಪುರ ಗ್ರಾಮದ ಅಭಿವೃದ್ಧಿಗೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದು, ಮುಖ್ಯವಾಗಿ ಸುವರ್ಣ ಗ್ರಾಮ, ಗ್ರಾಮ ವಿಕಾಸ, ನವಗ್ರಾಮ ಯೋಜನೆಯಡಿಯಲ್ಲಿ ಹಲವಾರು ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸಿ ಗ್ರಾಮದ ಚಿತ್ರಣವನ್ನೇ ಬದಲಾಯಿಸಿದ್ದು, ಮುಂದಿನ ದಿನಗಳನ್ನು ಪಟ್ಟಣ ಪಂಚಾಯಿತಿಯಾಗಿ ಮಾರ್ಪಡಿಸಿ ಇನ್ನಷ್ಟು ಅಭಿವೃದ್ಧಿ ಮಾಡೋದಾಗಿ ಶಾಸಕ ಎನ್ಎಚ್ ಶಿವಶಂಕರಾರೆಡ್ಡಿ ತಿಳಿಸಿದರು. ತಾಲೂಕಿನ ಅಲ್ಲಿಪುರ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ, ಲೋಕೋಪಯೋಗಿ ಇಲಾಖೆ, ಜಿಲ್ಲಾ ನಿರ್ಮಿತಿ ಕೇಂದ್ರ, ತಾಲೂಕು ಪಂಚಾಯಿತಿ ವತಿಯಿಂದ ವಿವಿಧ ಯೋಜನೆಯಡಿಯಲ್ಲಿ ಅನುಮೋದನೆಯಾಗಿರುವ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಅಲ್ಲಿಪುರ ಗ್ರಾಮ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳು ಆಗಿದ್ದು, 80%ರಷ್ಟು ಗುಣಮಟ್ಟ ಕಾಮಗಾರಿಯಾಗಿದ್ದು, ಗ್ರಾಮಕ್ಕೆ ಬೈಪಾಸ್ ರಸ್ತೆ ಮಾಡೋದಾಗಿ ತಿಳಿಸಿದರು. ಅಲಿಪುರ ಪಟ್ಟಣ ಪಂಚಾಯಿತಿ ಮಾರ್ಪಾಡು. ಅಲಿಪುರ ಗ್ರಾಮವನ್ನು ಇನ್ನಷ್ಟು ಅಭಿವೃದ್ಧಿಗೆ ಈ ಗ್ರಾಮವನ್ನು ಪಟ್ಟಣ ಪಂಚಾಯಿತಿಯಾಗಿ ಮಾರ್ಪಾಡು ಮಾಡುವುದಕ್ಕೆ ಈಗಾಗಲೇ ವಿಧಾನಸಭೆಯಲ್ಲಿ ಚರ್ಚಿಸಿದ್ದು, ಇದರಿಂದ ಹೆಚ್ಚಿನ ರೀತಿಯಲ್ಲಿ ಅನುದಾನ ಬರಲಿದ್ದು, ಆಗ ರಸ್ತೆಗಳ, ಕುಡಿಯುವ ನೀರು, ಇನ್ನಿತರೆ ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡಲು ಸಹಕಾರಿಯಾಗಲಿದೆ ಅಂತ ತಿಳಿಸಿದರು. ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸನ್ನದ್ಧರಾಗಿ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ಬರಲಿದ್ದು, ಈ ಚುನಾವಣೆಯಲ್ಲಿ ಸೂಕ್ತ ಅಭ್ಯರ್ಥಿ ಆಯ್ಕೆ ಹೆಚ್ಚು ಒತ್ತು ನೀಡಿ. ಇತ್ತೀಚಿನ ದಿನಗಳಲ್ಲಿ ಮಾತಿನಲ್ಲಿ ಮರಳು ಮಾಡುವ ನಾಯಕರುಗಳು ತಾಲೂಕಿನಲ್ಲಿ ಓಡಾಡ್ತಿದ್ದಾರೆ. ಇಂತಹ ಜನರ ಮಾತು ಇಲ್ಲಿನ ಜನ ನಂಬೋದಿಲ್ಲ. ಪ್ರಬುದ್ಧ ಮತದಾರ ಹಾಗೂ ಆಲೋಚನೆ ಮಾಡುವ ಜನ ನಮ್ಮಲ್ಲಿದ್ದಾರೆ. ಗ್ರಾಮ ಅಭಿವೃದ್ಧಿ ಮಾಡುವ ಜನಕ್ಕೆ ಮತ ನೀಡಿ ಎಂದರು.
ಹಿಂದೂಗಳು ಇದ್ದಾರೆ. ಕಾಲೋನಿ ಈ ಕಡೆ ಹೊಸ ಕಾಲೋನಿ ಆದ್ಮೇಲೆ ಇಲ್ಲೂ ಕೂಡ ಕಾಲೋನಿ ನಿವಾಸಿಗಳಿದ್ದಾರೆ. ಮತ್ತೆ ಕಳೆದ 15-20 ವರ್ಷಗಳಿಂದ ಅಲಿಪುರದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಬಂದಿದ್ದೀವಿ. ಹಂತ ಹಂತವಾಗಿ ಸುವರ್ಣ ಗ್ರಾಮ ಇರ್ಬೋದು, ನವಗ್ರಾಮ ಇರ್ಬೋದು, ಯಾವಾಗ ಅವಕಾಶ ಸಿಕ್ಕಿದ್ರೆ ಅವಾಗೆಲ್ಲ 1 ಕೋಟಿ, 2 ಕೋಟಿ ಈ ಥರ ಸ್ವಚ್ಛ ಗ್ರಾಮ ಇರ್ಬೋದು, ಅನುದಾನ, ಗ್ರಾಮ ವಿಕಾಸ ಇರ್ಬೋದು, ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಈ ಗ್ರಾಮದಲ್ಲಿ ಮಾಡಿರ್ತಕ್ಕಂಥದ್ದು ತಮಗೆ ಗಮನಕ್ಕಿದೆ. ಮತ್ತೆ ದೊಡ್ಡ ಹಳ್ಳಿ ಇನ್ನೂ ಕೂಡ ಇದೆ, ಇನ್ನೂ ಮಾಡೋದಿದೆ, ಇನ್ನೂ ಕೆಲವು ಲೊಕೇಶನ್ಸ್ ಇದೆ. ಬಾಕ್ರಿ ಮೊಹಲ್ಲ ಕೂಡ ಒಂದು ಅರ್ಧ ಮುಕ್ಕಾಲು ಭಾಗ ಆಗಿದೆ, ಇನ್ನೂ ಕೂಡ ಆಗಬೇಕು. ಮತ್ತೆ ಆ ಕಡೆ ಇನ್ನೂ ಕೆಲವು ಲೇಔಟ್ಸ್ ಅಲ್ಲಿ ಸಿಸಿ ರೋಡ್ಗಳು ಆಗಬೇಕು. ಮತ್ತೆ ನಿಮಗೆ ಬೈಪಾಸ್ ರೋಡ್ ಇದೊಂದು ಆಗಬೇಕು. ನಾನೀಗ ನನಗೆ ಒಂದು 3 ಲಕ್ಷ ಗ್ರಾಂಟ್, 3 ಕೋಟಿ ಗ್ರಾಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಈಗೇನು ಬೈಪಾಸ್ ಇದೆಯಲ್ಲ, ಅದಕ್ಕೊಂದು 50 ಲಕ್ಷ ಹಾಕಿ ನಾನು ಆ ಬೈಪಾಸ್ ರೋಡನ್ನು ಮಾಡ್ತೇನೆ. ಮತ್ತೆ ಆಸ್ಪತ್ರೆ ಇವತ್ತು ಒಳ್ಳೆ ಸುಸಜ್ಜಿತವಾದಂಥ ಆಸ್ಪತ್ರೆ ಆಗಿದೆ. ಮತ್ತೆ ಕುಡಿಯೋ ನೀರು, ನೀವು ಯಾವಾಗ ಹೇಳಿದ್ರು ನಾವೆಲ್ಲ ಸೇರ್ಕೊಂಡು ಬೋರ್ವೆಲ್ಗಳಾಗಲಿ ಮತ್ತೊಂದು ಕುಡಿಯೋ ನೀರಿನ ಘಟಕಗಳು ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳನ್ನ ನಮ್ಮ ಕೈಲಾದಷ್ಟು ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ನಾವು ಸುಮ್ಮನೆ ಉಡಾಫೆ ಮಾತು ಹೇಳೋದು, ನಿಮ್ಗೆ ಅದೇ ಇದು ತೋರಿಸ್ಕೊಡೋದು, ಆ ಥರ ನಾನು ಮಾಡೋಲ್ಲ. ನಾನೇನಿದ್ರು ಕೆಲಸ, ಮಾತು ಕಡಿಮೆ, ಕೆಲಸ ಮಾಡ್ತೀನಿ. ಮಾತು ಹೇಳಿ ಬರೋರು ಬಹಳ ಜನ ಬರ್ತಾ ಇದ್ದಾರೆ. ಹುಷಾರಾಗಿರ್ಬೇಕು. ಅಲ್ಲಿಪುರ ಏನು, ಯಾವ ಬೀದಿ ಏನು, ಅಲ್ಲಿ ಯಾರ ಜನ ಏನು, ಹೇಗೆ ಅಂತ ಗೊತ್ತೇ ಇಲ್ಲ. ಅಂಥವರೆಲ್ಲ ಬರ್ತಾ ಇದ್ದಾರೆ. ಹುಷಾರಾಗಿರ್ಬೇಕು. ಯಾರಿಗೇ ಆಗಲಿ ತಾಲೂಕಿನ ಪರಿಚಯ ಇರಬೇಕು, ಜನರ ವಿಚಾರ ಗೊತ್ತಿರಬೇಕು. ಬೀದಿ ಬೀದಿ ಗೊತ್ತಿದೆ ನನಗೆ. ಇಡೀ ನಿಮ್ಮ ಅಲ್ಲಿಪುರ ಚಿತ್ರ ನನ್ನ ತಲೆಯಲ್ಲಿದೆ. ಯಾವ ರೋಡು ಏನು, ಎಲ್ಲಿ ಕೆಲಸ ಆಗಬೇಕು, ಏನಾಗಬೇಕು ಅಂತ. ಇವತ್ತು ರಸ್ತೆ ಹೇಳಿದ್ರಿ ನೀವು, ಮಧ್ಯ ರಸ್ತೆ ಹಾಳಾಗಿದೆ ಅಂತ. ಅದ್ಯಾವ್ದು ಹಬ್ಬ ಇತ್ತು, ಹಬ್ಬಕ್ಕೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ ಲಾಸ್ಟ್ ಟೈಮ್. ಪ್ಲಾನೇ ಇಲ್ಲ, ಮಂಜೂರಾತಿನೇ ಇಲ್ಲ, ಮಾಡಿಸ್ಬಿಟ್ಟೆ ನಾನು. ಆಮೇಲೆ 50 ಲಕ್ಷ ಗ್ರಾಂಟ್. ಆ ಥರ ಸೊ ಆ ಥರ ಕೆಲಸ ಮಾಡುವಂಥ ಜನ ನಾವು. ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ. ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಿಮ್ಗೆ ಗೊತ್ತಿದೆ, ನಿಮ್ಮ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಆಗೋದು ಗ್ರಾಮ ಪಂಚಾಯತಿ. ನಿಮ್ಮ ಖಾತೆ ಆಗಬೇಕು, ಇನ್ನೊಂದು ಆಗಬೇಕು, ದೀಪ, ಮನೆ, ಮತ್ತು ಲೈಟು ಅಥವಾ ಚರಂಡಿ, ಇದೆಲ್ಲ ಕೂಡ ಪಂಚಾಯತಿಯಲ್ಲಿ ಆಗಬೇಕು. ನೋಡಿ, ನಿಮಗೆ ಯಾರು ಜನ ನಾಳೆ ದಿವಸ ಓಟ್ ಹಾಕಿದ್ರೆ ನಮಗೆ ಸ್ಪಂದಿಸ್ತಾರೆ, ನಮಗೆ ಸಿಗ್ತಾರೆ, ನಮ್ಮ ಕೆಲಸ ಕಾರ್ಯ ಆಗ್ತದೆ ಅಂತಕ್ಕಂಥದ್ದು ಆಲೋಚನೆ ಮಾಡಿ. ಈಗ ಡೆಮಾಕ್ರಸಿಯಲ್ಲಿ ಯಾರು ಬೇಕಾದ್ರೆ ಯಾರು ಓಟ್ ಹಾಕ್ಬೋದು, ಆದ್ರೆ ಯಾರಿಗೆ ಹಾಕ್ಬೇಕು ಅಂತಕ್ಕಂಥದ್ದು ವಿಚಾರ ಮಾಡಬೇಕಲ್ಲ, ಅದು ಬಹಳ ಮುಖ್ಯ. ಚುನಾವಣೆ ಒಂದು 1000 ರೂಪಾಯಿ ಕೊಡೋದು, 500 ರೂಪಾಯಿ ಕೊಡೋದು, ಅಥವಾ ಸೀರೆ ಕೊಡೋದು, ರವಿಕೆ ಕೊಡೋದೆಲ್ಲ ಚುನಾವಣೆ. ಚುನಾವಣೆ ಏನಪ್ಪಾ ಅಂದ್ರೆ ಬುದ್ಧಿವಂತಿಕೆಯಿಂದ ನಾಳೆ ನಿಮ್ಗೆ ಯಾರು ಕೆಲಸ ಕಾರ್ಯ ಮಾಡ್ತಾರೆ, ನಾಳೆ ಯಾರು ಸಿಗ್ತಾರೆ, ನಾಳೆ ಕರೆದ್ರೆ ಯಾರು ಬರ್ತಾರೆ, ಫೋನ್ ಮಾಡಿದ್ರೆ ಯಾರು ಸಿಗ್ತಾರೆ, ಇದೆಲ್ಲ ಕೂಡ ಯೋಚನೆ. ಆ ಥರ ಮಹತ್ವ ಇದೆ. ಅದಕ್ಕೆ ನಿಮ್ಮ ಪ್ರತಿಯೊಬ್ಬರ ಮತ ಕೂಡ ಬಹಳ ಇಂಪಾರ್ಟೆಂಟ್. ನೀವು ಅದನ್ನ ದಿಲ್ಸೆ, ಅಕಲ್ಸೆ ವೋಟ್ करना पड़ेगा. ನಿಮ್ಮ ನಾಳೆ ಕೆಲಸ ಕಾರ್ಯಕ್ಕೆ ಮಾಡೋದು. ಆಮೇಲೆ ನಾನು ಈಗಾಗಲೇ ನಿಮ್ದು ಅಲಿಪುರ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಗೌರ್ಮೆಂಟ್ ಲೆವೆಲ್ ಮೂವ್ ಮಾಡಿದ್ದೀನಿ. ಈಗಾಗಲೇ ಎರಡು ಸಲ ಅಸೆಂಬ್ಲಿಯಲ್ಲಿ ಕೇಳಿದ್ದೀನಿ. ಅಸೆಂಬ್ಲಿಯಲ್ಲಿ ಕೂಡ ಉತ್ತರ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡಿಸ್ಬೇಕು ಅಂತ ಹೇಳಿದ್ದೀನಿ. ಯಾಕೆಂದ್ರೆ ಇದು ಹೈ ಪಾಪ್ಯುಲೇಷನ್ ಇರೋದು ಇದು ಒಂದೇ. ಸೊ ಪಟ್ಟಣ ಪಂಚಾಯತಿ ಮಾಡಿದ್ರೆ ನಿಮಗೆ ಒಂದು ವರ್ಷಕ್ಕೆ 2 ಕೋಟಿ, 3 ಕೋಟಿ ಗ್ರಾಂಟ್ಸ್ ಬರುತ್ತೆ. ಈಗ ನಿಮಗೆ ಈಗ ಗ್ರಾಮ ಪಂಚಾಯತಿಗೆ ಎಲ್ಲ 1 ಕೋಟಿ 2 ಕೋಟಿ ಗ್ರಾಂಟ್ಸ್ 2 ಕೋಟಿ ಬರ್ತಾ ಇದೆ, ಬರ್ತಾ ಇದೆ. ಆದರೆ ನಾವು ಇದು ಮಾಡಿದ್ರೆ ಕನಿಷ್ಠ ಒಂದು 3 ಕೋಟಿ ಪಟ್ಟಣ ಪಂಚಾಯತಿ ಕೊಟ್ಟರೆ ಇನ್ನೂ ಹೆಚ್ಚು ಡೆವಲಪ್ಮೆಂಟ್ಸು, ಎಕ್ಸ್ಟೆನ್ಷನ್ಸು ಇವೆಲ್ಲ ಆಗುತ್ತೆ. ಮತ್ತು ಇನ್ನೊಂದು, ನಾನು ಮೌಲಾನಾ ಆಜಾದ್ ಸ್ಕೂಲ್ಗೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸರಸ್ವತಮ್ಮ, ಅಶ್ವಥ್ ನಾರಾಯಣಗೌಡ, ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಆರ್ ಲೋಕೇಶ್, ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷೆ ರತ್ನಮ್ಮ ಅಶ್ವತ್ಥಪ್ಪ, ನರೇಗಾ ಸಹಾಯಕರಾದ ಚಿನ್ನಪ್ಪ, ಗುತ್ತಿಗೆದಾರರಾದ ಮಹಮ್ಮದ್ ರಾಜಿ, ಅರ್ಫಾತ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿದ್ದರಾಮಯ್ಯ, ಚುನಾಯಿತ ಪ್ರತಿನಿಧಿಗಳಾದ ತಾಲೂಕು ಪಂಚಾಯಿತಿ ಸದಸ್ಯರು, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಊರಿನ ಹಿರಿಯರು, ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.